ಈ ಕಾನೂನನ್ನು ತಗೊಂಡು ಒಬ್ರಿಗೆ ಸಹಾಯ ಮಾಡಬಹುದು, ಅದೇ ಕಾನೂನಿಂದ ನೀವು ಇನ್ನೊಬ್ರಿಗೆ ತೊಂದರೆನೂ ಮಾಡಬಹುದು. ಎರಡನೇದಾಗಿ ನಾವು ನೋಡ್ಬೋದು ಅಂತದ್ದು ಸೆನ್ಸ್ ಆಫ್ ಜಸ್ಟಿಸ್. ಅವರಲ್ಲಿ ಇದ್ದಂಥ ಸೆನ್ಸ್ ಆಫ್ ಜಸ್ಟಿಸ್ ಅದು ಈಗಿನ ಕಾಲದಲ್ಲಿ ಬಹಳ ವಿರಳವಾಗ್ಬಿಟ್ಟಿದೆ. ಎಷ್ಟೋ ಜನ ಭ್ರಷ್ಟ ಅಧಿಕಾರಿ ಲೋಕಾಯುಕ್ತಕ್ಕೆ ಬಂದು ಪರಿವರ್ತನೆ ಆಗಿ ಅವರು ಅವರ ಏನು ಹೇಳ್ದಂಥ ಏನು ತತ್ವಗಳಿಂದ ಅದನ್ನು ಅನುಸರಿಸ್ಕೊಂಡು ಮುಂದೆ ಹೋದಂಥವ್ರು ಇದ್ದಾರೆ. ಯಾರಾದ್ರೂ ನಮ್ಮ ಹತ್ರ ಪೊಲೀಸ್ ಠಾಣೆಗಳಲ್ಲಿ ನಮಗೆ ನ್ಯಾಯ ಕೊಡಿಸಿ ಅಂತ ಬಂದಾಗ ಅವರ ಜೊತೆಗೆ ನಮ್ಮ ಒಂದು ಏನು ನಮ್ಮ ಯಾವ ಥರ ಅವ್ರ ಹತ್ರ ನಾವು ಬಿಹೇವ್ ಮಾಡ್ತೀವಿ ಅದು ಬಹಳ ಮುಖ್ಯ. ಮೊದಲನೇದಾಗಿ ನನ್ನ ಒಂದು ವಿನಂತಿ ಆರ್ಗನೈಸರ್ಸಲ್ಲಿ, ಮುಂದಿನ ಸತಿ let there be no stage function. Stage function ಬಹುಶಃ ಮಧುಕರ್ ಶೆಟ್ಟಿ ಸರ್ ಇದ್ರೆ ಅವ್ರಿಗೆ ಇಷ್ಟ ಆಗ್ತಾ ಇರಲಿಲ್ಲ ಅವ್ರಿಗೆ. ಯಾಕೆ ನಾನು ಅಲ್ಲಿ ಕೂತಿದ್ದೆ, ನನ್ನ ಬಗ್ಗೆ ನನಗೆ ಅಲ್ಲಿ ಅಷ್ಟೊಂದು ಅರ್ಹತೆ ಇಲ್ಲ ಅಂತ ಅನಿಸ್ತಾ ಇತ್ತು. ಯಾಕಂದ್ರೆ ನನಗಿಂತ ಅರ್ಹರಿರೋರು ಇಲ್ಲೆಲ್ಲ ಇದ್ದಾರೆ, ದಯಾನಂದ್ ಇದ್ದಾರೆ, ಶಿವಶಂಕರ್ ಇದ್ದಾರೆ, ಅವ್ರ ಬಗ್ಗೆ ಹೇಳ್ತೀನಿ ಆಮೇಲೆ ನನ್ನ ಸ್ಪೀಚಲ್ಲಿ. ಸೊ ಹಾಗಾಗಿ let there be no stage function, let there be everybody will be sitting on the ಇದು ಸ್ಟೇಜ್ ಮೇಲೆ ಯಾರು ಬಂದು ಮಾತಾಡಬೇಕು ಅವ್ರು ಮಾತಾಡಲಿ ಅಂತ ನನ್ನ ಒಂದು feeling. Because Madhukar Shetty sir was always there for equality. So ನನಗೆ ಆ ಥರ ಅನಿಸ್ತು, ನನಗಿಂತ ಅರ್ಹರು ಇದ್ದವರು ಅಲ್ಲಿ ಕೂತಿದ್ದಾರೆ ಅಂತ. ಹಾಗಾಗಿ next time let there be no stage function ಅಂತ ಒಂದು. ಆಮೇಲೆ ಆಗಲೇ ನಮ್ಮ ಸ್ನೇಹಿತರು ಅಹದವರು ಹೇಳಿದ್ರು, ಒಂದು ಮಧುಕರ್ ಶೆಟ್ಟಿ ಅವರ ಹೆಸರಲ್ಲಿ ಒಂದು ಅವಾರ್ಡನ್ನು ಪ್ರತಿ ವರ್ಷ ಕೊಡ್ತಕ್ಕಂಥದ್ದನ್ನು ನಾವು ಮಾಡ್ಬೋದು. ಈಗ ನಾವು ಆಗಲೇ ಹೇಳಿದೆ, ಕಳೆದ 4-5 ವರ್ಷದಲ್ಲಿ ಅವರು ತೀರೋಗಿ ಸುಮಾರು 5 ವರ್ಷ ಆಗ್ತಾ ಬಂತು. ಅವ್ರ ಬಗ್ಗೆ ಯೋಚನೆ ಮಾಡಿದಷ್ಟು ನಮಗೆ ಜಾಸ್ತಿ ಏನಂತಾರೆ ಇನ್ಫಾರ್ಮೇಶನ್, ಮಾಹಿತಿ ನಮಗೆ ಹೊರಗಡೆ ಬರ್ತಾ ಇರ್ತದೆ ಅದ್ರ ಬಗ್ಗೆ, ಅವ್ರ ಬಗ್ಗೆ. ಈಗ ನೀವು ನೋಡಿರ್ಬೋದು, ಮಹಾತ್ಮ ಗಾಂಧಿ ಬಗ್ಗೆ ಸಾಕಷ್ಟು ಜನ ಪುಸ್ತಕಗಳನ್ನ ಬರೆದಿರ್ತಾರೆ. ಒಂದು ಪುಸ್ತಕದಲ್ಲಿ ಇರ್ತಕ್ಕಂಥ ಅವರ ವಿಚಾರಗಳು ಅದಕ್ಕಿಂತ ವಿಭಿನ್ನವಾದ ವಿಚಾರಗಳು ಇನ್ನೊಬ್ರು ಬರೆದಿರ್ತಾರೆ ಪುಸ್ತಕದಲ್ಲಿ. ಸೊ ಆ ಥರ ನಾವು ಮಧುಕರ್ ಶೆಟ್ಟಿ ಸರ್ ಬಗ್ಗೆ ಯೋಚನೆ ಮಾಡಿದಷ್ಟು ಅವರ ಏನು ತತ್ವಗಳು ನಮಗೆ ಹೊರ ಹೊಮ್ತಾ ಇರ್ತವೆ. ಆ ತತ್ವಗಳೇನು ಹೊರ ಹೊಮ್ತವೆ ಅದನ್ನು ನಾವು ನಮ್ಮ ನಿಜ ಜೀವನದಲ್ಲಿ, ನಮ್ಮ ಜೀವನದಲ್ಲಿ, ನಮ್ಮ ಕೆರಿಯರ್ನಲ್ಲಿ ಅವುಗಳನ್ನ ಅಳವಡಿಸ್ಕೊಳ್ಳೋದು ಹೇಗೆ ಅನ್ನೋದನ್ನ ನಾನು ಒಂದೆರಡು ಮಾತು ಮಾತಾಡ್ತೇನೆ. ಮೊದಲನೇದಾಗಿ ನಾವು ಅವರಿಂದ ಕಲಿಬೇಕಾಗಿರ್ತಕ್ಕಂಥದ್ದು ಅಂದರೆ ಪ್ರಿನ್ಸಿಪಲ್ ಆಫ್ ಮಿನಿಮ್ಯಾಲಿಟಿ ಅಂತ. ನಮ್ಗೆ ಎಷ್ಟು ಬೇಕೋ ಅಷ್ಟೇ, ನಮಗೆ ಎಷ್ಟು ನಮ್ಮ ಜೀವನ ಸಾಗಿಸೋದಕ್ಕೆ ನಮ್ಗೆ ಏನು ಬೇಕು, ಎಷ್ಟು ಬೇಕು ಅಷ್ಟನ್ನು ಮಾತ್ರ ನಾವು ಉಪಯೋಗಿಸ್ಕೋಬೇಕು, ಮಿಕ್ಕಿದ್ದನ್ನು ಬೇರೆಯವ್ರಿಗೆ, ಪರರಿಗೆ ಕೊಡಬೇಕು.
ಇದನ್ನ ನಾವು ಎಲ್ಲರೂ ಕೂಡ ಅವರಿದ್ದಾಗಲೂ ನಾವೆಲ್ಲ ನೋಡಿದ್ದೀವಿ, ಇಲ್ಲೆಲ್ಲ ಇದ್ದೀರ ನೀವು, ಅವರೆಲ್ಲ ಅವರಿದ್ದಾಗಲೂ ಕೂಡ ಅದನ್ನು ಅವರು ಫಾಲೋ ಮಾಡ್ತಾ ಇದ್ರು, ಅನುಸರಿಸ್ತಾ ಇದ್ರು. ಅದನ್ನ ನಾವು ಅನುಸರಿಸ್ಬೇಕು. ಆದ್ರೆ ಒಂದು ಹೇಳ್ತೀನಿ, ಅದನ್ನ ಅನುಸರಿಸ್ತಕ್ಕಂಥ ಒಬ್ಬ ವ್ಯಕ್ತಿ ಇಲ್ಲಿ ನಮ್ಮಲ್ಲಿ ಇದ್ದಾರೆ ಇವತ್ತಿನ ದಿವಸ. ನಾನು ಸಾಕಷ್ಟು ವರ್ಷದಿಂದ ನೋಡ್ತೀವಿ, ಅದು ನಮ್ಮ ನೆಚ್ಚಿನ ಸ್ನೇಹಿತ ಅಹದ್. ಅವ್ರಿಗೆ ಏನು ಎಲ್ಲಿ ಏನೇ ಜಾಸ್ತಿ ಅನ್ಸಿದೆ ಅದು ಇನ್ನೊಬ್ರು ಕೊಡ್ತಾರೆ. ಕಳೆದ ಸಾಕಷ್ಟು ವರ್ಷಗಳಲ್ಲಿ ನೋಡ್ತಾ ಇದ್ದೀನಿ, ಅವ್ರಿಗೆ ನನ್ಗೆ ಸಾಕಾಯಿತು, ನನಗೆ ಬೇಕಾಗಿಲ್ಲ, ಇನ್ನೊಬ್ರು ಸಹಾಯ ಮಾಡ್ತೀನಿ ಅನ್ನೋದನ್ನ ಅವರ ಒಂದು ಮಧುಕರ್ ಶೆಟ್ಟಿರವರ ತತ್ವವನ್ನು ಅವರು ಜೀವನದಲ್ಲಿ ಅವರು ಅಳವಡಿಸ್ಕೊಂಡಿದ್ದಾರೆ. ಸೊ ಅದನ್ನ ನಾವು ನಮ್ಮ ಕೆರಿಯರಲ್ಲಿ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಎಲ್ರಿಗೂ ಕೂಡ, ನಮಗೂ ಒಂದು ಮನಸ್ಸಿಗೆ ಶಾಂತಿ ಅನ್ನೋದಿರ್ತದೆ, ಇನ್ನೊಬ್ರಿಗೂ ಕೂಡ ನಾವು ಸಾಕಷ್ಟು ಸಹಾಯವನ್ನು ಮಾಡ್ತಕ್ಕಂಥದ್ದು ನಾವು ನೋಡ್ಬೋದು. ಎರಡನೇದಾಗಿ ನಾವು ನೋಡ್ಬೋದು ಅಂಥದ್ದು ಸೆನ್ಸ್ ಆಫ್ ಜಸ್ಟಿಸ್. ಅವರಲ್ಲಿ ಇದ್ದಂಥ ಸೆನ್ಸ್ ಆಫ್ ಜಸ್ಟಿಸ್ ಅದು ಈಗಿನ ಕಾಲದಲ್ಲಿ ಬಹಳ ವಿರಳವಾಗ್ಬಿಟ್ಟಿದೆ. ಈಗ ನಿಮಗೆಲ್ಲ ಎಲ್ಲರೂ ಪೊಲೀಸರೇ ಜಾಸ್ತಿ ಇದ್ದಾರೆ ಇಲ್ಲಿ. ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ ಸಾಕಷ್ಟು ಈ ಪೊಲೀಸ್ ಠಾಣೆಗಳಲ್ಲಿ ನಮ್ಮ ಪೊಲೀಸ್ನವ್ರು ಹೇಳ್ತಾರೆ, ಕೆಲವೊಂದು ಪ್ರಕರಣಗಳು ಬರ್ತವೆ, ಗಂಡ ಹೆಂಡತಿ ಪ್ರಕರಣಗಳಿರ್ಬೋದು, ಗಂಡ ಹೆಂಡತಿ ಪ್ರಕರಣನೇ ಹೇಳ್ತೀವಿ. ನಮ್ಮವ್ರಿಗೆ ಕೆಲವೊಂದು ಸತಿ ಗೊತ್ತೇ ಆಗಲ್ಲ, ಅದು ಯಾರ ಪರವಾಗಿ ನಾವು ಜಸ್ಟಿಸ್ನ ಕೊಡಬೇಕು, ಆ ನ್ಯಾಯನ ಕೊಡಬೇಕು ಅನ್ನೋದು ಗೊತ್ತಾಗಲ್ಲ. ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಇನ್ನೊಬ್ರಿಗೂ ಕನ್ಫ್ಯೂಸ್ ಮಾಡ್ತಾರೆ. ಅದು ಹೇಗಂದ್ರೆ, ನಿಮ್ಗೆ ಅವರು ನಮಗೆ ಹಿರಿಯ ಅಧಿಕಾರಿಗಳು ಬ್ರೀಫಿಂಗ್ ಮಾಡೋ ಸಂದರ್ಭದಲ್ಲೂ ಕೂಡ ಏನಿದು ಇಬ್ಬರದು ತಪ್ಪಿದೆಯಾ ಅನ್ನೋ ಒಂದು ಇದನ್ನ ಒಂದು ಅನಿಸಿಕೆಯನ್ನು ಕೊಡ್ತಾರೆ. ಅದು ತಪ್ಪು. ಅದರ ಅರ್ಥ ಏನಂದ್ರೆ ಆ ವ್ಯಕ್ತಿಗೆ ಸೆನ್ಸ್ ಆಫ್ ಜಸ್ಟಿಸ್ ಇಲ್ಲ ಅಂತ. ಸೆನ್ಸ್ ಆಫ್ ಜಸ್ಟಿಸ್ ಅಂದ್ರೆ ಏನು? ಯಾರಿಗೆಲ್ಲ ಅನ್ಯಾಯ ಆಗಿದೆ, ಎರಡು ಪಕ್ಷದವರು ಅಲ್ಲಿದ್ದಾರೆ ಅಂದ್ರೆ, ಎರಡು ಪಕ್ಷದವರು ಅದರಲ್ಲಿ ಒಬ್ರು ಯಾರಾದರೂ ಅನ್ಯಾಯ ಆಗಿದೆ ಅವ್ರು ಬಂದಿದ್ದಾರೆ ಅಂದ್ರೆ ಖಂಡಿತವಾಗಿ ಅವ್ರಿಗೆ ಅನ್ಯಾಯ ಆಗಿದೆಯೋ ಇಲ್ವೋ ಅನ್ನೋದಂತ ನೋಡ್ತಕ್ಕಂಥದ್ದು, ಅದನ್ನ ನಾವು ಏನು ಅದನ್ನ ಫೀಲ್ ಮಾಡ್ತಕ್ಕಂಥದ್ದು, that is called a sense of justice. ಅದು ಮಧುಕರ್ ಶೆಟ್ಟಿ ಸರಲ್ಲಿ ತುಂಬ ಇತ್ತು. ಅದಿದೆಯಲ್ಲ, ಅದೊಂದೇನೋ ಒಂದು ಸೆನ್ಸ್ ಇದೆ, ಅದು ಅದು ಹಿಡಿಯುವಂಥದ್ದು ಸೆನ್ಸ್, ಅದು ಎಲ್ರಿಗೂ ಬರ್ಲಿಕ್ಕಿಲ್ಲ ಅದು. ಬಟ್ ಅದನ್ನೆಲ್ಲ ನಾವು ಅಳವಡಿಸ್ಕೋಬೇಕು ನಮ್ಮ ಒಂದು ಕೆರಿಯರಲ್ಲಿ. ಅದನ್ನು ಅಳವಡಿಸ್ಕೊಂಡ್ರೆ ನಾವು ಸರಿಯಾದ ನ್ಯಾಯವನ್ನು ಅನ್ಯಾಯ ಆದವ್ರಿಗೆ ನಾವು ಕೊಡ್ಬೋದು ಅಂತ ನನಗೆ ನನ್ನ ಒಂದು ಅನಿಸಿಕೆ. ಸೊ ಇದನ್ನು ನಾವು ನಮ್ಮ ಕೆರಿಯರ್ ಅಷ್ಟೇ ಅಲ್ಲ, ನೀವು ಯಾವುದೇ ಬಿಸ್ನೆಸ್ ಮಾಡಿ, ನೀವು ಯಾವುದೇ ಕೆರಿಯರ್ ಮಾಡಿ, ಪ್ರವೃತ್ತಿ ನೀವು ವೃತ್ತಿಯಲ್ಲಿ ಇರ್ರಿ, ಅಲ್ಲಿ ಒಂದು ಸೆನ್ಸ್ ಆಫ್ ಜಸ್ಟಿಸ್ ಅನ್ನೋದನ್ನು ನಾವು ಉಪಯೋಗಿಸ್ಕೋಬೋದು. ಅದು ಉಪಯೋಗಿಸ್ಕೋಬೇಕು, ಇಲ್ಲಾಂದ್ರೆ ನಮ್ಮ ಅಸ್ತಿತ್ವಕ್ಕೆ ಅರ್ಥ ಇರೋದಿಲ್ಲ. ಮೂರನೇದು, ಅವರಲ್ಲಿ ನಾವೆಲ್ಲ ನೋಡ್ಬೇಕಾಗಿರ್ತಕ್ಕಂಥದ್ದು ಒಂದು ಅವರ ಒಂದು ಬಿಹೇವಿಯರ್ ಟುವರ್ಡ್ಸ್. ಈಗ ಯಾರಾದರೂ ಅವ್ರನ್ನ ಮಾತಾಡ್ಸೋಕೆ ಬಂದರೆ They used to go back with such an impression about him ಅಂದರೆ, ಅಪ್ಪ ಎಂಥ ವ್ಯಕ್ತಿನ ನಾನು ಭೇಟಿ ಮಾಡಿದೆ ಇವತ್ತು, ಅಪ್ಪ ನನ್ನ ಜೀವನ ಸಾರ್ಥಕ ಆಯಿತು ಅನ್ನೋ ಥರ ಒಂದು ಫೀಲಿಂಗನ್ನು ಅವರು ಕೊಡ್ತಾ ಇದ್ರು. ಅದನ್ನು ನಾವೆಲ್ಲ ಕಲಿಬೋದು. ಯಾರಾದ್ರೂ ನಮ್ಮ ಹತ್ರ ಪೊಲೀಸ್ ಠಾಣೆಗಳಲ್ಲಿ ನಮಗೆ ನ್ಯಾಯ ಕೊಡಿಸಿ ಅಂತ ಬಂದಾಗ ಅವ್ರನ್ನ ಅವರ ಜೊತೆಗೆ ನಮ್ಮ ಒಂದು ಏನು ನಮ್ಮ ಯಾವ ಥರ ಅವ್ರ ಹತ್ರ ನಾವು ಬಿಹೇವ್ ಮಾಡ್ತೀವಿ ಅದು ಭಾಳ ಮುಖ್ಯ. ಅವ್ರಿಗೆ ಹೇಗೆ ನಾವು ಟ್ರೀಟ್ ಮಾಡ್ತೀವಿ ಅನ್ನೋದು ಭಾಳ ಮುಖ್ಯ. ಅವ್ರಿಗೆ ಅನಿಸ್ಬೇಕು, ಅವ್ರಿಗೆ ನ್ಯಾಯ ಪೂರ್ತಿ ಸಿಗುತ್ತೋ ಅರ್ಧ ಸಿಗುತ್ತೋ ಅಥವಾ ಸಿಗಲ್ಲೋ ಅದು that is secondary. ಆದ್ರೆ ಅವ್ರಿಗೆ ಅನಿಸ್ಬೇಕು, ಒಬ್ಬ ವ್ಯಕ್ತಿನ ನಾನು ಒಬ್ಬ ಒಳ್ಳೆ ವ್ಯಕ್ತಿನ ಭೇಟಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, not officer, ಒಬ್ಬ ವ್ಯಕ್ತಿ, ಆಸ್ ಅ ವ್ಯಕ್ತಿ ಒಬ್ಬ ಒಳ್ಳೆ ವ್ಯಕ್ತಿನ ನಾನು ಭೇಟಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಅವ್ರಿಗೆ ಅನಿಸ್ಬೇಕು. ಇದನ್ನ ನಾವು ಎಕ್ಸಿಬಿಟ್ ಮಾಡೋದಕ್ಕೆ, ಇದನ್ನ ನಾವು ತೋರಿಸೋದಕ್ಕೆ ನಮ್ಗೇನು ಖರ್ಚಾಗೋದಿಲ್ಲ. It is just our behaviour, how we behave, ನಾವು ಹೇಗೆ ನಡ್ಕೊಳ್ತೀವಿ ಇನ್ನೊಬ್ಬರ ಜೊತೆ ಅನ್ನೋದನ್ನ, that is ಭಾಳ ಮುಖ್ಯವಾದಂಥದ್ದು. ಅವರಲ್ಲಿ ಇದ್ದಂಥ ಒಂದು ಟವರಿಂಗ್ ಪರ್ಸನಾಲಿಟಿ ಅಂತ ಹೇಳ್ತೀವಿ, ಟವರಿಂಗ್ ಪರ್ಸನಾಲಿಟಿ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. That was very very impressive. People used to get very very impressed ಅವರ ಒಂದು ಆ ಪರ್ಸನಾಲಿಟಿ. ಮತ್ತೆ ಈಗ ಯಾರಾದರೂ ಬಂದರೆ ನೀವು ಎದುರುಗಡೆ ಕೂತಿರ್ತಕ್ಕಂಥ ವ್ಯಕ್ತಿ ಅಥವಾ ಎದುರುಗಡೆ ಬಂದಿರತಕ್ಕಂಥ ವ್ಯಕ್ತಿಯ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು, ಆ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋದಲ್ಲದೆ ಅವುಗಳನ್ನ ಗೌರವಿಸ್ತಕ್ಕಂಥದ್ದು. ಇಂಗ್ಲೀಷಲ್ಲಿ ಎಂಪತಿ ಅಂತ ಹೇಳ್ತೀವಿ. Putting yourself into the shoes of the other person and think and feel, ಅದು ಬಹಳ ಮುಖ್ಯ. ನಾವು ಸಾಕಷ್ಟು ಸತಿ ಪೊಲೀಸ್ ಠಾಣೆಗಳಲ್ಲಿ ನೋಡ್ತೀವಿ, ಆ ಎಂಪತಿ ಅನ್ನೋದಿರೋದಿಲ್ಲ. ಅವ್ರು ಭಾಳ ಕಷ್ಟದಲ್ಲಿರ್ತಾರೆ, ಹೋಗಿರ್ತಾರೆ. ಅಲ್ಲಿ ಎಂಪತಿ ಅಂದರೆ you should feel their pain. ನೀವು ಬಗೆಹರಿಸೋದು, ಅವ್ರ ಬಗ್ಗೆ ಸಮಸ್ಯೆನ ಬಗೆಹರಿಸೋದು ಅದು that is again ಬೇರೆ. ಆದರೆ you should at least feel their pain, ಅವ್ರಿಗೆ ಸ್ಪಂದಿಸ್ತಕ್ಕಂಥದ್ದು, ಅದು ಅವರಲ್ಲಿ ತುಂಬ ಒಂದು ದೊಡ್ಡ ಗುಣ ಇತ್ತು. ಅದನ್ನು ನಾವೆಲ್ಲರೂ ಕೂಡ ನಾವು ಅನುಸರಿಸ್ಬೋದು. ಈಗ ಭಗವದ್ಗೀತೆ ಇದೆ, ಭಗವದ್ಗೀತೆಯಲ್ಲಿ ಇರೋದನ್ನು ನಾವೆಲ್ಲರೂ ಕೂಡ ಅದನ್ನು ನಾವು ಎಲ್ಲನೂ ನಾವು ಅನುಸರಿಸೋದಕ್ಕೆ ಆಗೋದಿಲ್ಲ ಜೀವನದಲ್ಲಿ. ಅದರಲ್ಲಿ ಇರ್ತಕ್ಕಂಥದ್ದು ಯಾವುದೋ ಒಂದು ಎರಡು ಮೂರು ಅಂಶಗಳನ್ನ ನಾವು ಅನುಸರಿಸಿದ್ರು ಸಾಕಾಗ್ತದೆ. ಸಮಾಜಕ್ಕಾಗಿ ಒಳ್ಳೆ ಒಳಿತು ಮಾಡೋದಕ್ಕೆ ಒಂದು ಎರಡು ಮೂರು ಅಂಶಗಳನ್ನ ನಾವು ಅಳವಡಿಸ್ಕೊಂಡ್ರು ಕೂಡ ಅದು ಸಾರ್ಥಕತೆ ತಂದು ಕೊಡ್ತದೆ. ಮತ್ತೆ ಅವರಲ್ಲಿ ಇದ್ದಂತಹ ತತ್ವಗಳು, ಪ್ರಿನ್ಸಿಪಲ್ಸ್ ಅಂತ ಹೇಳ್ತೀವಿ, ತತ್ವಗಳಲ್ಲಿ ಇದ್ದಂತಹ ದೃಢವಾದ ನಂಬಿಕೆ, ಅಂದ್ರೆ unflinching belief in his principles, that was very important.
ಬಟ್ ಒಂದು ಇಲ್ಲಿ ಹೇಳ್ತೀನಿ, ಎಷ್ಟೋ ಸತಿ ಇದನ್ನ ಈ ಒಂದು ತತ್ವಗಳ ಒಂದು ರೂಪದಲ್ಲಿ ಎಷ್ಟೋ ಜನ ರಿಜಿಡ್ ಆಗ್ಬಿಡ್ತಾರೆ. ಅದೂ ಇರಲಿಲ್ಲ ಅವರಲ್ಲಿ, ನೆನಪಿರಲಿ, ಅದೂ ಇರಲಿಲ್ಲ. You can become rigid. ಈ ಕಾನೂನನ್ನು ತಗೊಂಡು ಒಬ್ರಿಗೆ ಸಹಾಯ ಮಾಡ್ಬೋದು, ಅದೇ ಕಾನೂನಿಂದ ನೀವು ಇನ್ನೊಬ್ರಿಗೆ ತೊಂದರೆನೂ ಮಾಡ್ಬೋದು. ಆ ಮಾನವೀಯತೆ ಅನ್ನೋದು ಮೆರೆಯೋದಿದೆಯಲ್ಲ, ಅದು ಎಲ್ರಿಗೂ ಬರುವಂಥದ್ದಲ್ಲ, ಅದು ಸುಲಭನೂ ಅಲ್ಲ. ಅದನ್ನ ನೀವು ಅದನ್ನ ದಿನನಿತ್ಯದಲ್ಲಿ ಅದನ್ನ ಅಳವಡಿಸ್ಕೊಳ್ಳೋದು. ಈಗ ಹೇಗಂತ ಹೇಳ್ತೀನಿ ನೋಡಿ, ಒಂದು ಉದಾಹರಣೆ. ಈಗ ಯಾರೋ ಒಬ್ಬ ಹೆಲ್ಮೆಟ್ ಹಾಕೊಳ್ಳೋದು ಕಾನೂನು ಇದೆ, ಹೆಲ್ಮೆಟ್ ಹಾಕೊಳ್ಳೇಬೇಕು ನಿಜ. ಹೆಲ್ಮೆಟ್ ಹಾಕೊಳ್ಳದೆ ಇರೋರಿಗೆ ನೀವು ದಂಡ ಇದೆ, ಸರಿ. ಹಾಗಂತ ಹೇಳಿ ನಾವು ಯಾರೊಬ್ರು ಭಾಳ ಅರ್ಜೆಂಟಾಗಿ ಹಾಸ್ಪಿಟಲ್ಗೆ ಹೋಗ್ತಾ ಇರ್ತಾರೆ, ನಿಮ್ಗೆ ಗೊತ್ತಿರ್ತದೆ, ಅವ್ನಿಗಲ್ಲಿ ನಿಲ್ಲಿಸ್ಬಿಟ್ಟು ನೀವು ಅವ್ನಿಗೆ ನೀನು ಹೆಲ್ಮೆಟ್ ಅಂತ ಕಟ್ಬಿಟ್ಟೇ ಹೋಗ್ಬೇಕು ಅನ್ನೋದು ಸರಿ, ಕಾನೂನು ರೀತಿಯಲ್ಲಿ ಸರಿ. ಅದರ ಮಾನವೀಯತೆನೂ ಕೆಲವೊಂದು ಕಡೆ ನಾವು ಮೆರಿಬೇಕಾಗ್ತದಲ್ಲ, that is ಅದು ಭಾಳ ಇಂಪಾರ್ಟೆಂಟ್. ಕಾನೂನು ಇರೋದು ಜನರಿಗೋಸ್ಕರ, ಜನರಿಗೆ ಅನುಕೂಲಕ್ಕೋಸ್ಕರ, ಅದು ಅವ್ರಿಗೆ ತೊಂದರೆ ಮಾಡೋದಕ್ಕಲ್ಲ ಅನ್ನೋದನ್ನ ನಾವು ಅವರಿಂದ ಕಲಿಬೋದು. He had very strong belief in his principles, but at the same time he was not rigid. He used to use those principles for the benefit of the people. ಜನರ ಒಳಿತಿಗಾಗಿ ಅವರು ಅದನ್ನು ಉಪಯೋಗಿಸ್ತಾ ಇದ್ರು. ಇದನ್ನ ನಾವು ಕಲಿಬೇಕಾದಂಥದ್ದು. ಮತ್ತೆ ಇನ್ನೊಂದು, ನಾನಂತೂ ಈ ಒಂದು ಗುಣ ಎಲ್ಲಿಯೂ ನೋಡಿಲ್ಲ. ಬಹುಶಃ ಈ ಗುಣ ಮಹಾತ್ಮ ಗಾಂಧಿಯವರಲ್ಲಿತ್ತು. ಯಾವುದಂದ್ರೆ ಇನ್ನೊಬ್ಬರನ್ನ ಪರಿವರ್ತನೆ ಮಾಡ್ತಕ್ಕಂಥದ್ದು. ಅಯ್ಯೋ, ನಾನು ನೆನೆಸ್ಕೊಂಡ್ರೆ ನಮಗೆ ಯಾರಿಗೂ ಯಾರ ಕೈಯಲ್ಲಿ ಸಾಧ್ಯ ಇಲ್ಲ ಅನಿಸ್ತದೆ. ಕಳ್ಳರನ್ನ ಒಳ್ಳೆಯವ್ರು ಮಾಡ್ಕೊಳ್ಳೋದು, ಕಳ್ಳ ಬಂದವನು ಒಳ್ಳೆಯವನಾಗ ಹೋಗ್ಬಿಡೋನು ಇವ್ರ ಜೊತೆ ಮಾತಾಡಿದ ತಕ್ಷಣ. ಹಾ ರಾಜ್ಕುಮಾರ್, ಕರೆಕ್ಟ್ ಕರೆಕ್ಟ್. ಎಷ್ಟೋ ಜನ ಭ್ರಷ್ಟ ಅಧಿಕಾರಿ ಲೋಕಾಯುಕ್ತಕ್ಕೆ ಬಂದು ಪರಿವರ್ತನೆ ಆಗಿ ಅವರು ಅವರ ಏನು ಹೇಳ್ದಂಥ ಏನು ತತ್ವಗಳಿಂದ ಅದನ್ನು ಅನುಸರಿಸ್ಕೊಂಡು ಮುಂದೆ ಹೋದಂಥವ್ರು ಇದ್ದಾರೆ. ಅವ್ರು ಹೇಳ್ತಾ ಇದ್ರು ಒಂದು ಬಹಳ ತುಂಬಾ ಒಂದು ಬಹಳ ಮುಖ್ಯವಾದ ಒಂದು, ಯಾರಾದರೂ ಅಧಿಕಾರಿ ಫಸ್ಟ್ ಬಂದ್ರೆ ಅವ್ರು ಹೇಳೋರು, ನೋಡಪ್ಪ ನೀನು ಈ ಹಿಂದೆ ಏನು ಮಾಡಿದ್ಯಾ ನನ್ಗೆ ಗೊತ್ತಿಲ್ಲ, ಈಗ ಮುಂದೆ ಏನು ಮಾಡ್ತೀಯ ಗೊತ್ತಿಲ್ಲ, ಆದ್ರೆ ಇವಾಗ ನನ್ನ ಹತ್ರ ಇಲ್ಲಿ ನೀನು ಅಧೀನದಲ್ಲಿ ಏನು ಕೆಲಸ ಮಾಡ್ತೀಯ, ನೀನು ಕರೆಕ್ಟಾಗಿರ್ಬೇಕು, ನನ್ನ ಥರನೇ ಇರಬೇಕು ಅಂತ ಹೇಳೋರು. ಅದೇ ಥರ ಅವರೆಲ್ಲ ಪರಿವರ್ತನೆ ಆಗ್ಬಿಡೋರು ಅವರು. ಅದು ವಿಚಿತ್ರವಾದ ಸಂಗತಿ ಇದೆ, ಅದು ಸುಲಭದಲ್ಲ. ಏನು ನಿಮ್ಮ ಶತ್ರುಗಳನ್ನ ಪರಿವರ್ತನೆ ಮಾಡೋದು ಅದೊಂದು ಸುಲಭದ ಕೆಲಸ ಅಲ್ಲ, ಯಾರ ಕೈಯಿಂದನೂ ಆಗ್ತಾ ಇರಲ್ಲ. ಅದು ಅವರಲ್ಲಿ ಅದೊಂದು ದೊಡ್ಡ ಒಂದು ಗುಣ ಇತ್ತು.
ನನಗೆ ಇವ್ರ ಬಗ್ಗೆ, ಮಧುಕರ್ ಶೆಟ್ಟಿ ಸರ್ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ನನಗೆ ಎರಡು ವ್ಯಕ್ತಿಗಳನ್ನು ತುಂಬ ನೆನಪಾಗ್ತಾರೆ. ಒಂದು ಕಾಲ್ಪನಿಕ, ಇನ್ನೊಂದು ಐತಿಹಾಸಿಕ. ಕಾಲ್ಪನಿಕ ಅಂದರೆ ನಾವೆಲ್ಲ ಚಿಕ್ಕವರಿದ್ದಾಗ ಫ್ಯಾಂಟಮ್ ಬುಕ್ಸ್ ಬರೋದು, ಫ್ಯಾಂಟಮ್. ಆ ವ್ಯಕ್ತಿ ಈ ಕಡಲ್ಗಳ್ಳರ ವಿರುದ್ಧ ಹೋರಾಡ್ತಾ ಇರ್ತಾನೆ. ಯಾಕಂದರೆ ಅವ್ರ ತಂದೆ ಆ ಕಡಲ್ಗಳ್ಳರ ಒಂದು ಏನೋ ವಿಕ್ಟಿಮ್ ಆಫ್ ಈ ಪೈರೇಟ್ಸ್, ಇಂಗ್ಲೀಷಲ್ಲಿ ಪೈರೇಟ್ಸ್ ಅಂತ ಹೇಳ್ತೀವಿ. ಪೈರೇಟ್ಸ್ ಅವ್ರ ತಂದೆನ ಸಾಯಿಸಿರ್ತಾರೆ, ತೊಂದರೆ ಕೊಟ್ಟಿರ್ತಾರೆ. ಸೊ ಈತ ಫ್ಯಾಂಟಮ್ ದೊಡ್ಡವನಾದ್ಮೇಲೆ he will go to fight the pirates, ಕಡಲ್ಗಳ್ಳರ ವಿರುದ್ಧ ಹೋರಾಡ್ತಾನೆ ಜೀವನ ಪರ್ಯಂತ, ಜಸ್ಟಿಸ್ಗಾಗಿ, ನ್ಯಾಯಕ್ಕಾಗಿ, ಬಡವರಿಗಾಗಿ, ಆ ಕಾಡಲ್ಲಿ ಇರ್ತಾನೆ, ಕಾಡಲ್ಲಿ ಇರ್ತಕ್ಕಂಥ ಜನರಿಗಾಗಿ ಹೋರಾಟ ಮಾಡ್ತಾನೆ. ನನಗೊಂದು ಅವ್ರು ನೆನಪಾಗ್ತಾರೆ, ಫ್ಯಾಂಟಮ್. ಇನ್ನೊಂದು ನಂಗೆ ನೆನಪಾಗೋದು ನಮ್ಮ ಗಂಡುಗಲಿ ಕುಮಾರರಾಮ ಅಂತ ಒಬ್ಬ ರಾಜ ಇದ್ದ, ಪ್ರಿನ್ಸ್, ಕಂಪಲಿಯರ ಒಬ್ಬ ರಾಜ. ಅವನ ಏನಂತಾರೆ, ಆತನಿಗೆ ಒಂದು ಪರ್ಫೆಕ್ಟ್ ಹ್ಯೂಮನ್ ಬೀಯಿಂಗ್ ಅಂತ ಹೇಳ್ತಾರೆ ಕರ್ನಾಟಕದ ಒಂದು ಇತಿಹಾಸದಲ್ಲಿ. ಆತ he'll fight against the Tughlaqs. ಇದೇ ಥರ ಕಂಪ್ಲೀಟ್ ಪ್ರಿನ್ಸಿಪಲ್ಡ್ ಮ್ಯಾನ್. ನಮ್ಮ ಕರ್ನಾಟಕದಲ್ಲಿ ಇದ್ದಂಥ ಒಬ್ಬರು ರಾಜರುಗಳಲ್ಲಿ ವೆರಿ ವೆರಿ ಪ್ರಿನ್ಸಿಪಲ್ಡ್ ಮ್ಯಾನ್. ಅವ್ನು ರಾಜ ಆಗೋದ್ರೆ ಅವ್ರ ಅಪ್ಪ ರಾಜ ಇರ್ತಾನೆ, ಆತ ಯುವರಾಜಾಗೆ ಸತ್ತೋಗ್ತಾನೆ. ಪರಿಪೂರ್ಣತೆ ಹೊಂದಿರತಕ್ಕಂಥ ಒಬ್ಬ ವ್ಯಕ್ತಿ. ಆತನಿಗೆ ಹೇಳ್ತಾ ಇದ್ರು ಪರನಾರಿ ಸಹೋದರ ಅಂತ, ಪರನಾರಿ ಸಹೋದರ ಅಂತ. ಅದರ ಅರ್ಥ ಅವನೇನು ಮದುವೆ ಆದ್ಮೇಲೆ ಬಾಕಿ ಇರ್ತಕ್ಕಂಥ ಎಲ್ಲ ಹೆಣ್ಮಕ್ಳು ಕೂಡ ಅವನಿಗೆ ಸಹೋದರಿಯರಿದ್ದಂತೆ ಅಂತ. ಸೊ ನಮ್ಮ ಮಧುಕರ್ ಶೆಟ್ಟಿ ಸರ್ ಕೂಡ ಅವರ ವೈಯಕ್ತಿಕ ಜೀವನದಲ್ಲೂ ಕೂಡ ಅವರಿದ್ದಂಥ ಸುಂದರ ಒಂದು ಎಲ್ಲ ಥರದಲ್ಲೂ ಪರಿಪೂರ್ಣತೆ, ಸಂಪೂರ್ಣತೆ. ಆದರೂ ಕೂಡ ಅವರ ಒಂದು ವೈಯಕ್ತಿಕ ಜೀವನದಲ್ಲಿ ಪರನಾರಿ ಸಹೋದರ ಅಂತ ಹೇಳ್ತೀವಲ್ಲ, ಅವರ ಪತ್ನಿಗೆ ಕೊಡ್ತಿದ್ದಂತಹ ಏನು ರೆಸ್ಪೆಕ್ಟ್, ಅವ್ರಿಗೆ ಕೊಡ್ತಿರ್ತಕ್ಕಂಥ ಮರ್ಯಾದೆ, ಅದು ನಿಜವಾಗ್ಲೂ ನಾನು ಎಲ್ಲೂ ನೋಡಿಲ್ಲ. ಸೊ ಅದರ ಅರ್ಥ ಏನಂದ್ರೆ, he was a perfect human being, not only in his career, in his life, including his personal life. He was perfect in every way. ನನಗೆ ನಿಜವಾಗ್ಲೂ ಈ ಥರ ವ್ಯಕ್ತಿ ಇರೋದಕ್ಕೆ ಸಾಧ್ಯ ಅಂತ ಮುಂದಿನ ಪೀಳಿಗೆಗಳು ನೀವು ಹೇಳಿದ್ರೆ ಅವ್ರು ನಂಬೋದೇ ಇಲ್ಲ, ಮೋಸ್ಟ್ಲಿ ಬಹುಶಃ ನಂಬೋದೇ ಇಲ್ಲ. ಏ ಸಾಧ್ಯನೇ ಇಲ್ಲ, ಇದೆಲ್ಲ ನೀವೆಲ್ಲ ಕಟ್ಟುಕತೆ ಮಾಡಿ ಹೇಳ್ತಾ ಇದ್ದೀರಾ ಅಂತ ಹೇಳ್ಬೋದು. ಸೊ ಹಾಗಾಗಿ ಸಾಕಷ್ಟು ಇವ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ಮಾತಾಡ್ತಾನೆ ಇರ್ಬೋದು.